ಜೆಸಿಬಿಯಿಂದ ರಸ್ತೆ ಬದಿಯಲ್ಲಿದ್ದ ಡಬ್ಬಿಗಳ ಯತಂಗಡಿ. ಅಕ್ರಮವಾಗಿ ರಸ್ತೆ ಬದಿಯಲ್ಲಿ ಡಬ್ಬಿಗಳನ್ನ ಇಟ್ಟುಕೊಂಡು ವ್ಯವಹರಿಸುವವರ ಮೇಲೆ ತಾಲೂಕು ಆಡಳಿತ ಮತ್ತು ನಗರಸಭೆ ವತಿಯಿಂದ ಡಬ್ಬಿ ತೆರವುಗೊಳಿಸಲಾಯಿತು. ಸುಮಾರು ದಿನಗಳಿಂದ ಸರ್ವಿಸ್ ರಸ್ತೆಯಲ್ಲಿ ಅಕ್ರಮವಾಗಿ ಡಬ್ಬಿ ಇಟ್ಟುಕೊಂಡು ವ್ಯವಹರಿಸುತ್ತಿದ್ರು. ಈ ಹಿನ್ನೆಲೆಯಲ್ಲಿ ಎಷ್ಟು ಬಾರಿ ತಾಲೂಕು ಆಡಳಿತ ಹಾಗೂ ನಗರಸಭೆ ಅಧಿಕಾರಿಗಳು ಅಂಗಡಿ ಮಾಲೀಕರಿಗೆ ಹಲವಾರು ಬಾರಿ ವಾರ್ನಿಂಗ್ ಮಾಡಿದ್ರು ಕೂಡ ಡಬ್ಬಿಯನ್ನ ಎತ್ತದೆ ಹಠ ಮಾಡಿ ಕುಂತಿರುವ ಹಿನ್ನೆಲೆಯಲ್ಲಿ ಇಂದು ಮಧ್ಯಾಹ್ನ ಸರ್ವಿಸ್ ರಸ್ತೆಯ ಮೇಲಿರುವ ಅಂಗಡಿಗಳನ್ನ ತೆರವುಗೊಳಿಸುವಲ್ಲಿ ತಾಲೂಕು ಆಡಳಿತ ಯಶಸ್ವಿಯಾಯಿತು. ಈ ಒಂದು ನಿಟ್ಟಿನಲ್ಲಿ ಶಾಲಾ ಮಕ್ಕಳು, ವೃದ್ಧರಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗಿದೆ ಎಂದು ನಾಗರಿಕರು ತಿಳಿಸುತ್ತಾರೆ. ಈ ರಸ್ತೆಯಲ್ಲಿ ನಡೆದುಕೊಂಡು ಹೋಗಬೇಕೆಂದ್ರೆ ದಶ ಸಹ ಬೀಳಬೇಕಾಗಿತ್ತು. ಸರ್ವಿಸ್ ರಸ್ತೆ ಮೇಲೆ ಎಲ್ಲಂದರಲ್ಲಿ ಡಬ್ಬಿಗಳು ಇಟ್ಟುಕೊಂಡು ವ್ಯವಹರಿಸುತ್ತಿರುವಾಗ ಶಾಲಾ ಮಕ್ಕಳಿಗೆ, ವೃದ್ಧರಿಗೆ ತೊಂದರೆ ಪಡುವಂತಹ ಸ್ಥಿತಿಯಾಗಿತ್ತು. ಹಿನ್ನೆಲೆ ತಾಲೂಕಾ ದಂಡಾಧಿಕಾರಿ ರೆಹಾನ್ ಪಾಷಾ ಪೊಲೀಸ್ ಸಿಬ್ಬಂದಿಯೊಂದಿಗೆ ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇದೇ ರೀತಿ
ನಮ್ಮ ಚಳ್ಳಕೆರೆ ನಗರ ಚೆನ್ನಾಗಿ ಅಭಿವೃದ್ಧಿ ಹೊಂದಿದೆ. ತಾಲೂಕು ಆಫೀಸ್ ನೋಡಿದ್ರೆ ಒಳ್ಳೆ ವಿಧಾನಸೌಧ ನೋಡಿದಂಗೆ ಆಗುತ್ತೆ. ಈ ಸುಮಾರು ಇಲ್ಲಿ ಡಬ್ಬುಗಳೆಲ್ಲ ಇಟ್ಟಿದ್ರು. ಸ್ಕೂಲ್ ಮಕ್ಕಳಿಗೆ, ಪಾದಚಾರಿ ಓಡೋದಕ್ಕೆ ಓಡಾಡೋಕ್ಕೆ ಭಾಳ ಸಮಸ್ಯೆ ಆಗೋದು. ಇವತ್ತು ತಹಸೀಲ್ದಾರರು, ಪೊಲೀಸ್ ಡಿಪಾರ್ಟ್ಮೆಂಟು, ನಗರಸಭೆ ಸೇರಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಡಿಪಾರ್ಟ್ಮೆಂಟ್ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲಿ ನೋಡಿದರೆ ಭಾಳ ಸುಂದರವಾಗಿ ಭಾಳ ಖುಷಿ ಆಗ್ತದೆ. ಇದೇ ರೀತಿ ನಗರದಲ್ಲಿ ಎಲ್ಲನೂ ಇದೇ ರೀತಿ ಅಬ್ಸರ್ವ್ ಮಾಡಿ, ಇವ್ರು ಏನು ರೂಲ್ಸ್ ಮಾಡಿರ್ತಾರೆ ಮೂವತ್ತಡಿ ಮೂವತ್ತಡಿ ಅಂತ, ಅದೆಲ್ಲ ಬಿಟ್ಟು ಮನೆ ಕಟ್ಕೊಂಡ್ರೆ ಚಳ್ಳಕೆರೆ ಸುಂದರವಾಗಿರುತ್ತೆ. ಕೆಲವ್ರು ಏನು ಗೊತ್ತಾ, ಆ ಚರಂಡಿ ಬಿಟ್ಟು ಮುಂದೆ ಇವರೊಂದು ಅರ್ಧ ರೋಡು, ಅವರೊಂದು ಅರ್ಧ, ಇಬ್ಬರು ಅಕ್ವೈರ್ ಮಾಡ್ಕೊಂತಾರೆ. ಸೆಂಟ್ರು ವೆಹಿಕಲ್ ಹೋಗಲ್ಲ. ಈ ರೀತಿ ಎಲ್ಲರೂ ತಹಸೀಲ್ದಾರು, ಪೊಲೀಸ್ ಡಿಪಾರ್ಟ್ಮೆಂಟು, ನಗರಸಭೆ, ಸಾರ್ವಜನಿಕರು ಕೂಡ ಎಲ್ಲರೂ ಸಹಕರಿಸಿ ಕೆಲಸ ಮಾಡಿದ್ರೆ ಎಲ್ಲ ಅಭಿವೃದ್ಧಿ, ಚಳ್ಳಕೆರೆ ಸಿಟಿ ಒಳ್ಳೇದಾಗುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ.
ತಾಲೂಕು ಕಚೇರಿ ಮುಂಭಾಗದಲ್ಲಿ ಇಟ್ಟಂತಹ ಡಬ್ಬಿಗಳನ್ನ ಇವತ್ತು ಎತ್ತಂಗಡಿ ಮಾಡಿದ್ದಾರೆ. ಏನ್ ಅನ್ಸುತ್ತೆ?
ಭಾಳ ಖುಷಿ ಆಗ್ತಿದೆ. ಇಲ್ಲಿ ನಾನು ಅಬ್ಸರ್ವ್ ಮಾಡಿದಲ್ಲಿ ಜವಾಬ್ದಾರಿಯಾಗಿ ಎಲ್ಲ ಕೆಲಸ ಭಾಳ ನೀಟಾಗಿ ಕೆಲಸ ಆಗುತ್ತದೆ. ಎಲ್ಲರಿಗೂ ಅನುಕೂಲ ಆಗುತ್ತೆ, ಪಾದಚಾರಿಗೆ ಅನುಕೂಲ ಆಗುತ್ತೆ, ಸ್ಕೂಲ್ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇದರಿಂದ ಅನಾಹುತ ಆಕ್ಸಿಡೆಂಟ್ಗಳು ಸುಮಾರು ತಪ್ತವೆ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ.
ಮಕ್ಕಳು ಓಡಾಡ್ತಾರೆ ಈ ಭಾಗದಲ್ಲಿ. ಅವರು ಈ ಡಬ್ಬಿ ಇರೋದ್ರಿಂದ ಮುಖ್ಯವಾಗಿ ಮುಖ್ಯ ರಸ್ತೆಗೆ ಬರ್ತಿದ್ರು. ಇದರಿಂದ ಏನು ಅನುಕೂಲ ಆಗುತ್ತೆ?
ಏನು ಇಲ್ಲಿ ಡಬ್ಬಿ ಇದ್ದರೆ ಶಾಲಾ ಮಕ್ಕಳಿಗೆ ರೋಡಿಗೆ ಬರೋರು ಸುಮಾರು ಬೈಕು ಆಕ್ಸಿಡೆಂಟ್ ಆಗೋದು ಸುಮಾರು ಆಗೋದು. ಈಗ ಭಾಳ ಅನುಕೂಲ ಆಗುತ್ತೆ. ಅಲ್ಲಿ ನೀಟಾಗಿ ಓಡಾಡ್ತಾರೆ ಅವರು. ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ, ಪ್ರತಿಯೊಬ್ಬರಿಗೂ ಅನು ಅನುಕೂಲ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ದುರ್ಗವರ್ ಎಲ್ I Rangaswamy ಅಂತ. ನಾವು ಸಾರ್ವಜನಿಕರ ಸ್ವಲ್ಪ ಕೆಲಸಗಳ ಬಗ್ಗೆ ನಾವು ಗಮನಿಸ್ತಿರ್ತೀವಿ. ಕೆಲವೊಂದು ಒಳ್ಳೆ ಕೆಲಸ ಮಾಡಿದರೆ ಅಲ್ಲಿ ಹೋಗಿ ನೋಡಿ ನಾವು ಸಂತೋಷ ಪಡ್ತೀವಿ. ಹಂಗ.